Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ದೊಡ್ಡಬಳ್ಳಾಪುರ ನಗರದ ಜಾಲಪ್ಪ ಕಾಲೇಜು ಹಿಂಭಾಗ ಉಪನಗರ ಹೊರವರ್ತುಲ ರಸ್ತೆಯ ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಸಮೀಪ ನಿರ್ಮಾಣದ ಹಂತದಲ್ಲಿ ನಡೆಯುತ್ತಿದ್ದ ಕಟ್ಟಡದಲ್ಲಿ ಎರಡು ಟನ್ಗೂ ಅಧಿಕ ಕಬ್ಬಿಣವನ್ನ ಖದೀಮರು ಕಳ್ಳತನ ಮಾಡಿ ಪರಾರಿಯಾಗಿರುವ ಘಟನೆ ನಡೆದಿದೆ. ತಾಲೂಕಿನ ಕಕ್ಕೇನಹಳ್ಳಿ ಸಮೀಪದ ಹೈವೇಯಲ್ಲಿ ಶ್ರೀ ಘಾಟಿ ಸುಬ್ರಹ್ಮಣ್ಯ ಹೆಸರಿನ ನೂತನ ಹೋಟೆಲ್ ನಿರ್ಮಾಣ ಮಾಡುತ್ತಿದ್ದು, ನಿನ್ನೆ ರಾತ್ರಿ ಸಿಸಿಟಿವಿ ಹೊಡೆದು ಹಾಕಿ ಕಟ್ಟಡ ನಿರ್ಮಾಣಕ್ಕೆ ಬಳಸುತ್ತಿದ್ದ ಸುಮಾರು ಎರಡಕ್ಕೂ ಅಧಿಕ ಕಬ್ಬಿಣ ಸೆಂಟ್ರಿಂಗ್ ಕೆಲಸಕ್ಕೆ ಸಂಬಂಧಿಸಿದ ಕಬ್ಬಿಣದ ವಸ್ತುಗಳನ್ನು ಕಳವು ಮಾಡಲಾಗಿದೆ. ಈ ಕುರಿತು ಮಾಲೀಕರಾದ ಮಹುದೇವ್ ಮಾತನಾಡಿ, ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯವರೆಗೂ ಸಿಸಿಟಿವಿಯಲ್ಲಿ ಸ್ಥಳ ವೀಕ್ಷಣೆ ಮಾಡಿದ್ದೆ.
ಹೆಸರು ಮಹಾದೇವ್ ಅಂತೇಳಿ. ನಾವಿದು ಹೋಟ್ಲ್ ಕಟ್ತಾಯಿದ್ದು. ಹೋಟ್ಲ್ ಹೆಸರು ಶ್ರೀ ಘಾಟಿ ಸುಬ್ರಹ್ಮಣ್ಯ Chikkaballapur.
ಬೆಳಗ್ಗೆ ಕಾರ್ಮಿಕರು ಕರೆ ಮಾಡಿ ಕಳುವಾಗಿದೆ ಎಂಬ ಮಾಹಿತಿ ನೀಡಿದ್ರು.
ನಮ್ಮದು ಒಂದು ಎರಡೂವರೆ ಮೂರು ಟನ್ ಸ್ಟೀಲ್ ಇತ್ತು. ನಿನ್ನೆ ನೈಟಲ್ಲಿ ಲೇಬರ್ ಇದ್ದಿದ್ದಿಲ್ಲ, ಅದಕ್ಕೆ ಕ್ಯಾಮ್ರಾ ಫಿಟ್ ಮಾಡಿದ್ದು.
ಸ್ಥಳಕ್ಕೆ ಬಂದು ನೋಡಿದಾಗ ಕಟ್ಟಡ ನಿರ್ಮಾಣಕ್ಕಾಗಿ ಇರಿಸಿದ್ದ ಕಬ್ಬಿಣ ಕದ್ದು ಹೋಗಿದ್ದಾರೆ.
ನೈಟ್ ಹನ್ನೆರಡುವರೆ ಒಂದು ಗಂಟೆವರೆಗೂ ನಾನು ಅಲರ್ಟಲ್ಲೇ ಇದ್ದೆ, ಕ್ಯಾಮ್ರಾ ನೋಡ್ತಾ ಇದ್ದೆ.
ಅಲ್ಲದೆ ಕಟ್ಟಡ ನಿರ್ಮಾಣಕ್ಕೆ ಬಳಸುತ್ತಿದ್ದ ವಸ್ತುಗಳನ್ನ ಕಳವು ಮಾಡಿದ್ದಾರೆ.
ಒಂದು ಗಂಟೆ ಮೇಲೆ ಆಫ್ಲೈನ್ ಆಗಿತ್ತು.
ಮುಖ್ಯ ಹೆದ್ದಾರಿಯಲ್ಲೇ ಈ ರೀತಿ ಕಳ್ಳತನವಾಗಿರುವುದು ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ ಎಂದರು.
ಬೆಳಗ್ಗೆ ಎದ್ದು ನೋಡಿದ್ರೆ ಲೇಬರ್ ಫೋನ್ ಮಾಡಿಬಿಟ್ಟು, ಸರ್ ಎಲ್ಲ ಕಳ್ತನ ಆಗಿದೆ, ಸ್ಟೀಲ್ ಹೋಗಿದೆ, ಇವಾಗೆಲ್ಲ ಜಾಸ್ತಿ ಸಿ ಸಿ ಕ್ಯಾಮ್ರಾ ಹೊಡೆದು ಇಲ್ಲಿ ಬಿದ್ದಿತ್ತು, ಅಲ್ಲಿ ಇದ್ದಿದ್ದಿಲ್ಲ, ಅಲ್ಲಿ ಮರ ಎಲ್ಲ ಆ ಥರ ಎಲ್ಲ ಇದು ಒಟ್ಟು ಏನೂ ಇಲ್ಲ, ಅಷ್ಟೇ ಹಂಗೆ ಹಂಗೆ ಬಿಟ್ಟಿದೆ.
ಹಾಂ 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 ಹಾಂ
ಅದು ಎಲ್ಲ ತೆಗೆದು ಬಿಸಾಕ್ಬಿಟ್ಟಿದ್ದಾರೆ. ಕೀ ಬಂದು ಇಲ್ಲಿ ಒಳಗಡೆ ಬಿಸಾಕಿದ್ದಾರೆ.
ಹಾಂ ಹಾಂ
ಈ ಥರ ಆಗಿದೆ ನೋಡಿ ಸರ್. ಏನು ಮಾಡ್ತೀರಾ?
ಹಾಂ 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 ಎಷ್ಟು ಗಂಟೆಯಲ್ಲಿ ಆಗಿರ್ಬೋದು?
ಒಂದು ಗಂಟೆ ಮೇಲೇ ನೈಟು ನೈಟ್ ಒಂದು ಗಂಟೆ ಮೇಲೆ ಆಗಿದೆ.
ಹಾಂ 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 ಯಾರು ಅಂತ ಗಾಡಿ ಏನೇನು ಗೊತ್ತಾಯ್ತಾ? ಯಾವ ಗಾಡೀಲಿ ಎತ್ಕೊಂಡೋಗಿದ್ದಾರೆ ಅಂತ?
ಗಾಡಿ ಏನು ಗೊತ್ತಾಗಿಲ್ಲ.
ಹಾಂ
ಇವಾಗ ಒಂದು ಒಂದು ಚಿಪ್ ಇದೆ, ಆ ಚಿಪ್ ರೇಡ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಒಂದು ಹೋಪು, ಅದರಲ್ಲಿ ಇರ್ಬೋದು ಅಂತೇಳಿ.
ಹಾಂ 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 ಎಷ್ಟು ಮೌಲ್ಯ ಸರ್ ಅದು ಕಬ್ಬಿಣ?
ಒಂದೂವರೆ ಎರಡು ಲಕ್ಷ ಒಂದೂವರೆ ಎರಡು ಲಕ್ಷ ಇದೆ.
ಹ್ಞೂ ಹ್ಞೂ ಹಾಂ
ಒಳಗಡೆ ಸಾಮಾನು ಒಯ್ದಿದ್ದಾರೆ, ರೂಮಲ್ಲಿರೋ ಸ್ವಲ್ಪ ಸಾಮಾನು ಒಯ್ದಿದ್ದಾರೆ, ಮರ ಗಿರ ಎಲ್ಲ ಸ್ಟೀಲು ಮತ್ತು ಬೆ ಬೈಂಡಿಂಗ್ ವೈರ್ ಇತ್ತು, ಬೈಂಡಿಂಗ್ ವೈರ್ ಬಂಡಲ್ ಒಯ್ದಿದ್ದಾರೆ.
ಹಾಂ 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 ಹಾಂ
ಇದೇ ಒಂದು ಎರಡು ಲಕ್ಷ ಹತ್ತತ್ರ ಇದೆ ನೋಡಿ, ಸಾಮಾನು ಒಯ್ದಿದ್ದಾರೆ.
ಹಾಂ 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 ಓಕೆ, ನಿಮ್ಮ ಹೆಸರು?
ಹೆಸರು ಮಹಾದೇವು.
ಹಾಂ
ಇದು ನಮ್ಮದು, ಇದು ಬಂದು ನಮ್ಮ ಅಕ್ಕನ ಹೆಸ್ರಲ್ಲಿ ಕಟ್ತಾ ಇರೋದು, ಸುನಂದ ಅಂತೇಳಿ ಅವ್ರ ಹೆಸ್ರಲ್ಲಿ ಕಟ್ತಾ ಇರೋದು.
ಹಾಂ ಹೋಟೆಲ್.
ಹೋಟ್ಲ್ ಹೆಸರು ಶ್ರೀ ಘಾಟಿ ಸುಬ್ರಹ್ಮಣ್ಯ ಅಂತೇಳಿ.
ಹಾಂ ಹಾಂ ಓಕೆ ಸರ್.
ಕಟ್ಟಡ ನಿರ್ಮಾಣ ಕಾಂಟ್ರಾಕ್ಟರ್ ಲೋಹಿತ್ ಮಾತನಾಡಿ, ನಿನ್ನೆ ಸಂಜೆ ಸುಮಾರು ಆರು ಗಂಟೆವರೆಗೂ ಕೆಲಸ ಮಾಡಿ ಮಳೆ ಬಂದ ಕಾರಣ ಕೆಲಸ ನಿಲ್ಲಿಸಿ ಮನೆಗೆ ಹೊರಟೆವು. ಬೆಳಿಗ್ಗೆ ಬಂದು ನೋಡಿದಾಗ ನಮ್ಮ ಸಾಮಗ್ರಿಗಳು ಜೊತೆಗೆ ಕಟ್ಟಡ ನಿರ್ಮಾಣಕ್ಕಾಗಿ ಇಟ್ಟಿದ್ದ ಕಬ್ಬಿಣವನ್ನ ಕಳವು ಮಾಡಲಾಗಿದೆ. ನಮ್ಮ ಜೀವನಕ್ಕೆ ಆಧಾರವಾಗಿದ್ದ ಕಟ್ಟಡ ನಿರ್ಮಾಣಕ್ಕೆ ಅವಶ್ಯಕತೆ ಇದ್ದ ವಸ್ತುಗಳನ್ನ ಖದೀಮರು ಕಳವು ಮಾಡಿದ್ದಾರೆ ಎಂದರು. ಈ ಕುರಿತು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪ್ರಕರಣ ತನಿಖೆ ನಂತರ ಸತ್ಯಾಸತ್ಯತೆ ತಿಳಿದು ಬರಲಿದೆ. ವರದಿ ಹರೀಶ್, Nandi ಟಿವಿ, ದೊಡ್ಡಬಳ್ಳಾಪುರ.
ಇಲ್ಲಿ ಬೆಳಗ್ಗೆ ಕೆಲಸಕ್ಕೆ ಅದೇ ಬೇಕಾಗಿದ್ದಿದ್ದು, ಅದೇ ಐಟಮ್ ಇಲ್ಲಿ ಇಲ್ಲಿದ್ದಕ್ಕೆ ನಮಗೆ ಗೊತ್ತಾಯಿತು.
ಹಾಂ
ಆವಾಗ ನೋಡಿದ್ರೆ ಕ್ಯಾಮ್ರಾ ಇಲ್ಲ, ಕಂಬಿ ಇಲ್ಲ.
ಹ್ಞೂ ಹಾಂ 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 ಎಷ್ಟು ನಿಮ್ಮ ಮೌಲ್ಯ ಸರ್, ಎಷ್ಟು ಆಗ್ಬೋದು?
ಆವಾಗ ಫೋನ್ ಮಾಡಿರೋದು. ಹ್ಞೂ ಸರ್, ಅಲ್ಲಿ ಇದಾಗಿ ಎರಡು ಲಕ್ಷ ಆಗುತ್ತೆ
ಹಾಂ ಹಾಂ ಓಕೆ, ನಿಮ್ಮ ಹೆಸರು?
ಸರ್. ನಮ್ಮ ಹೆಸರು ಲೋಹಿತ್.
chelur ಪಟ್ಟಣದ ಜಾಗೃತಿ ಜಾಥಾದಲ್ಲಿ ಪಿಎಸ್ಐ ಹರೀಶ್ ಅವರು ಮಾತನಾಡಿ, ವಿದ್ಯಾರ್ಥಿ ಜೀವನ ಭವಿಷ್ಯದ ಮಹತ್ವದ ಹಂತವನ್ನ ರೂಪಿಸಿಕೊಳ್ಳಲು ಒಂದು ಭಾಗವಾಗಿದೆ. ಈ ಹಂತದಲ್ಲಿ ವಿದ್ಯಾರ್ಥಿಗಳು ಮಾದಕ ವಸ್ತುಗಳಿಗೆ ಬಲಿಯಾಗದೆ ತಮ್ಮ ಜೀವನವನ್ನ ಉತ್ತಮವಾಗಿ ರೂಪಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಪಟ್ಟಣದ ಕೆಪಿಎಸ್ಸಿ ಶಾಲೆಯ ಆವರಣದಲ್ಲಿ ಗುರುವಾರ ವಿವಿಧ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳಿಗಾಗಿ ಪೊಲೀಸ್ ಇಲಾಖೆ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಬಳಕೆ ಮತ್ತು ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆ ಕಾರ್ಯಕ್ರಮದ ಜಾಗೃತಿ ಜಾಥಾ ವೇದಿಕೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ. ಭಾರತದಲ್ಲಿ ಅಪಘಾತಗಳು ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದರಿಂದ ಮತ್ತು ಆತ್ಮಹತ್ಯೆ ಪ್ರಕರಣ ಮಾದಕ ವಸ್ತುಗಳ ವ್ಯಸನದ ಕಾರಣದಿಂದ ನಡೆಯುತ್ತವೆ ಎಂದರು.
ಅದಕ್ಕೆ ಕೆಟ್ಟದ್ದು ಅಂತೇಳಿ ಗೊತ್ತಿದ್ದಾಗ ನಾವು ಅದರಿಂದ ದೂರ ಇರಬೇಕು. ಒಂದು ಸಿಗರೇಟ್ ಪ್ಯಾಕ್ ಒಂದು ತಗೊಂಡ್ರೆ ಏಯ್ಟಿ ಪರ್ಸೆಂಟ್ ಅದರಲ್ಲಿ ನಿಮ್ಮ ಲಂಗ್ಸ್ದು ಮತ್ತು ಲಿವರ್ದು ಇದಾಕಿರ್ತಾರೆ. ನೀವು ಹಾನಿಕರ ಅಂತೇಳ್ಬಿಟ್ಟು ಆ ಪ್ಯಾಕ್ ಮೇಲೆ ಏಯ್ಟಿ ಪರ್ಸೆಂಟ್ ಇರುತ್ತೆ. ವಿದ್ಯಾವಂತರಾದವರು ನೀವು ಅದನ್ನು ಅವ್ರು ಅಷ್ಟೊಂದು ಪ್ರಚಾರ ಇದು ಇದು ಕೆಟ್ಟದ್ದು ಅಂತಂದಾಗ ಮತ್ತೆ ಯಾಕೆ ನಾವು ಮುಟ್ಬೇಕು? ಅವ್ರು ಸಾವಿರ ಇಟ್ಕೊಂಡ್ಲಿ, ಅವ್ರು ಸಾವಿರ ಮಾಡ್ಕೊಂಡ್ಲಿ, ಆಯ್ತು. ಇವಾಗ ಯಾವುದೋ ಒಂದು ಅಲ್ಲಿ ಗಲೀಜು ಬಿದ್ದಿರುತ್ತೆ, ನೀವು ಪಕ್ಕದಲ್ಲಿ ಹೋಗ್ತೀರಾ, ಗಲೀಜ್ ಮೇಲೆ ಹೋಗ್ತೀರಾ? ಮತ್ತೆ ಅದು ಕೆಟ್ಟದ್ದು ಅಂತ ಗೊತ್ತಾಗ ಅದನ್ನ ಯಾಕೆ ಸೇವನೆ ಮಾಡ್ಬೇಕು? ಅವ್ರು ಸಾವಿರ ಮಾಡ್ಕೊಂಡ್ಲಿ. ಈಗ ನೀವು ತಗೊಂಡಿಲ್ಲ ಅಂತ ಹೇಳಿದ್ರೆ ಉತ್ಪಾದನೆ ಯಾಕೆ ಮಾಡಕ್ ಹೋಗ್ತಾನೆ? ನೀವು ತಗೊಂಡ್ರೆ ತಾನೇ ಉತ್ಪಾದನೆ ಮಾಡ್ತಾನೆ. ಈಗ ಮಾವಿನ ಹಣ್ಣಿಗೆ ಬೆಲೆ ಯಾಕಿಲ್ಲ ಅಂದ್ರೆ ಮಾವಿನ ಹಣ್ಣು ಯಾರು ತಿಂತಾ ಇಲ್ಲ, ಅದಕ್ಕೆ ಬೆಲೆ ಇಲ್ಲ. ಮಾವಿನ ಹಣ್ಣು ಯಾರು ಖರೀದಿ ಮಾಡೋರಿಲ್ಲ ಅಂತ ಹೇಳಿದ್ರೆ ಉತ್ಪಾದನೆ ಮಾಡೋದಕ್ಕೆ ಬೆಲೆ ಇಲ್ಲ. ನೀವು ಖರೀದಿ ಮಾಡಿಲ್ಲ ಅಂತ ಹೇಳಿದ್ರೆ ಎಲ್ಲ ಅಲ್ಲೇ ಸ್ಟಾಕ್ ಇಟ್ಕೊಂಡಿದ್ರೆ ಯಾರು ಬಂಡವಾಳ ಹಾಕ್ತಾರೆ? ಬಿಸ್ನೆಸ್ ಮ್ಯಾನ್ ಯಾಕೆ ಸುಮ್ಮನೆ ಬಂಡವಾಳ ಹಾಕಿ ಕೂತ್ಕೊಂತಾನೆ? ಆದ್ರಿಂದ ನಾವು ಯಾರ ಮೇಲೇನೋ ದೂಷಣೆ ಮಾಡೋದಲ್ಲ, ಅವ್ರು ಮಾಡಲಿ ಇವ್ರು ಮಾಡಲಿ ಇನ್ನೊಬ್ಬರು ಬರಲಿ ಮಾಡೋದಕ್ಕೆ. ಫಸ್ಟು ನಮ್ಮನ್ನು ನಾವು ಬದಲಾವಣೆ ಆಗಬೇಕು, ಫಸ್ಟು ನಾವು ಬದಲಾವಣೆ ಆಗಬೇಕು. ಆಮೇಲೆ ನಮ್ಮ ಮನೆ, ನಮ್ಮ ಹಳ್ಳಿ, ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ಆಮೇಲೆ ನಮ್ಮ ದೇಶ, ಆ ರೀತಿಯಾಗಿ ಬದಲಾಗ್ತಾ ಹೋಗ್ಬೇಕು. ಸಹವಾಸ ದೋಷ ಅಂದರೆ ಈಗ ಯಾರೋ ಒಬ್ಬನು ಕುಡಿತಾ ಇರ್ತಾನೆ, ಅವನ ಹತ್ರ ಹೋಗೋದು, ಅವನು ಏ ಕುಡಿಯೋ ಏನಾಗಲ್ಲ ಕುಡಿಯೋ ಕುಡಿಯೋ ಅಂತ. ದುಷ್ಟರು ಕಂಡ್ರೆ ದೂರ ಇರಬೇಕು. ಯಾರೇ ಒಬ್ಬನ ಆ ಥರ ಕೆಟ್ಟ ಸಹವಾಸ ಮಾಡ್ತಾನೆ ನನ್ನ ಹತ್ರಕ್ಕೆ ಹೋಗ್ಬಾರ್ದು.
ಮಾನಸ ಕಾಲೇಜಿನ ವಾಣಿಜ್ಯ ವಿಭಾಗದ ದ್ವಿತೀಯ ಪಿಯುಸಿ ವಿದ್ಯಾರ್ಥಿನಿ ಮಹಾಲಕ್ಷ್ಮಿ ಮಾತನಾಡಿ, ಬೀಡಿ ಸಿಗರೇಟ್ ಕುಡಿಯುವುದು ತಪ್ಪು, ಅದು ಆರೋಗ್ಯಕ್ಕೆ ಹಾನಿಕರ ಎಂದು ತಿಳಿದಿದ್ರೂ ಸರ್ಕಾರ ಇಂತಹ ಮದ್ಯ ಹಾಗೂ ತಂಬಾಕು ಸೇವನೆಯ ಉತ್ಪತ್ತಿಗೆ ಪರವಾನಗಿ ನೀಡುವುದು ನಿಲ್ಲಿಸಬೇಕು ಎಂದು ಸರ್ಕಾರದಲ್ಲಿ ಮನವಿ ಮಾಡಿದ್ದಾರೆ.
ತಪ್ಪಾಗಿ ತಿಳ್ಕೊಬೇಡಿ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಅವರು. ಯಾಕಂದ್ರೆ ತಯಾರು ಮಾಡೋರ್ದು ತಪ್ಪಲ್ಲ, ಅದನ್ನು ಬಳಸೋರ್ದು ತಪ್ಪಲ್ಲ. ಯಾವಾಗ ಗೌರ್ಮೆಂಟ್ ಅನ್ನು ಲೈಸೆನ್ಸ್ ಕೊಡುತ್ತೋ ಆಗಲೇ ಅವ್ರು ತಯಾರು ಮಾಡೋದು. ತಯಾರು ಮಾಡೋದ್ರಿಂದ ಪೀಪಲ್ಸ್ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟು ಅದನ್ನ ಯೂಸ್ ಮಾಡ್ತಾರೆ, ಹೌದಾ ಅಲ್ವಾ?
ಆದ್ರಿಂದ ಯಾಕ್ ಇವಾಗ ಲೈಸೆನ್ಸ್ ಕೊಡೋದು ಏನಕ್ಕೆ? ಯಾಕಂದ್ರೆ ಅದರಿಂದಾನೇ ಇಂಡಿಯಾಗೆ ಸೋರ್ಸ್ ಅನ್ನೋದು ಜಾಸ್ತಿ ಬರೋದು, ಹೌದಾ ಅಲ್ವಾ? ಗೌರ್ಮೆಂಟ್ ಲೈಸೆನ್ಸ್ ಕೊಡೋದು ಏನಕ್ಕೆ? ಯಾಕಂದ್ರೆ ಜಾಸ್ತಿ ಜನ ಅದಕ್ಕೆ ಅಡಿಕ್ಟ್ ಆಗ್ಬಿಡ್ತಾರೆ. ಅದರಿಂದ ಮೇನ್ ಪ್ರಾಫಿಟ್ಸ್ ಅನ್ನೋದು ಬರುತ್ತೆ, ಪರ್ ಕ್ಯಾಪಿಟ ಇನ್ಕಮ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಆದ್ರಿಂದ ಲೈಸೆನ್ಸ್ ಕೊಡೋದು. ಬಟ್ ಆದ್ರೆ ನಮ್ಮನ್ನ ನಮ್ಮ ಇಂಡಿಯಾ ಅನ್ನೋದು ಡೆವಲಪ್ ಮಾಡ್ಬೇಕಂತಾನೆ ಅವರು ಲೈಸೆನ್ಸ್ ಕೊಡೋದು. ಆದ್ರೆ ಅದು ನಮ್ಮ ಹೆಲ್ತ್ಗೆ ಇಂಜೂರಿಯಸ್, ಹೌದಾ? ಆದ್ರಿಂದ ಗೌರ್ಮೆಂಟ್ ಸ್ವಲ್ಪ ನೋಡ್ಕೊಂಡು ಲೈಸೆನ್ಸ್ ಯಾವ್ದು ಕೊಡಬೇಕು ಯಾವ್ದು ಕೊಡಬಾರ್ದು ಅಂತ ಒಪಿನಿಯನ್ನ ಕರೆಕ್ಟಾಗಿ ತಗೋಬೇಕಂತ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಬಳಕೆ ಮತ್ತು ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆಯ ಅಂಗವಾಗಿ ಪಟ್ಟಣದಲ್ಲಿ ಜಾಗೃತಿ ಜಾಥಾ ನಡೆಸಲಾಯಿತು. ಜಾಥಾಕ್ಕೆ ಪಿಎಸ್ಐ ಹರೀಶ್ ಹಾಗೂ ಎಎಸ್ಐ ಮುಸ್ತಫಾ ಚಾಲನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ A S I Mustafa, Venkatesh, crime P C Veeranna, Chandrakant, ಪೇದೆ ಸುಧಾಕರ್, ಶಿಕ್ಷಕರು ರಮೇಶ್, ಪ್ರಶಾಂತಿ ಶಾಲೆಯ ಶಿಕ್ಷಕ ವೆಂಕಟರಮಣಪ್ಪ, ದೈಹಿಕ ಶಿಕ್ಷಕರು ಮೂರ್ತಿ, ಜಿಕ್ರಿಯಾ, ಡಿವಿ ತೇಜಶ್ರೀ ಹಾಗೂ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ರಾಮಾಂಜನೇಯ ಎಸ್, Nandi ಟಿವಿ, ಚಿಲಕಲನೇರ್ಪು. ಸಂಯುಕ್ತ ಹೋರಾಟ ಕರ್ನಾಟಕದ ನೇತೃತ್ವದಲ್ಲಿ ಭೂಸ್ವಾಧೀನದ ವಿರುದ್ಧ ದೇವನಹಳ್ಳಿಯ ಚನ್ನರಾಯಪಟ್ಟಣದಲ್ಲಿ ನಡೆಯುತ್ತಿದ್ದ ಶಾಂತಿಯುತ ಪ್ರತಿಭಟನೆಯನ್ನ ಹತ್ತಿಕ್ಕಿ ಪ್ರತಿಭಟನಾಕಾರರನ್ನ ಬಂಧಿಸಿರುವುದನ್ನ ಖಂಡಿಸಿ ಇಂದು ಬಸ್ ನಿಲ್ದಾಣದ ಜಿವಿ ಶ್ರೀರಾಮರೆಡ್ಡಿ ಪುತ್ಥಳಿಯ ಮುಂದೆ ಅನೇಕ ಸಂಘಟನೆಯ ಮುಖಂಡರು ಹೋರಾಟವನ್ನ ನಡೆಸಿದ್ದಾರೆ.
ದೇವನಹಳ್ಳಿ ರೈತರ ಹೋರಾಟ
ಈ ಸಂದರ್ಭದಲ್ಲಿ ಕೂಲಿ ಕಾರ್ಮಿಕರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಂಪಿ ಮುನಿವೆಂಕಟಪ್ಪ ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಹಾಗೂ ಚನ್ನರಾಯಪಟ್ಟಣ ಹೋಬಳಿಯ ವ್ಯಾಪ್ತಿಯಲ್ಲಿ ಹದಿಮೂರು ಗ್ರಾಮಗಳ ಸುಮಾರು ಸಾವಿರದ ಏಳುನೂರ ಎಪ್ಪತ್ತ ಏಳು ಎಕರೆ ಫಲವತ್ತಾದ ಭೂಮಿಯನ್ನ ಬಲವಂತವಾಗಿ ಕೆಐಎಡಿಬಿ ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದ್ದು, ಎಲ್ಲಾ ಸಂಯುಕ್ತ ಸಂಘಟನೆಗಳ ಹೋರಾಟದ ನೇತೃತ್ವದಲ್ಲಿ ದೇವನಹಳ್ಳಿ ಚಲೋಗೆ ಕರೆ ನೀಡಿ ರೈತರು, ದಲಿತ, ಕಾರ್ಮಿಕ, ಮಹಿಳಾ, ಯುವಜನ, ವಿದ್ಯಾರ್ಥಿ ಚಳುವಳಿಗಾರರು ಅಲ್ಲದೆ ಪ್ರಗತಿಪರ ಹೋರಾಟಗಾರರು ಸಹಿತ ಸಾಹಿತಿ, ಕಲಾವಿದರು ರಾಜ್ಯ ಮೂಲೆ ಮೂಲೆಗಳಿಂದಲೂ ದೇವನಹಳ್ಳಿಗೆ ಬಂದು ತಹಸೀಲ್ದಾರ್ ಕಚೇರಿಯ ಮುಂದೆ ಶಾಂತಿಯುತ ಪ್ರತಿಭಟನೆ ನಡೆಸಿದ್ದು, ಸಂಜೆ ಐದು ಗಂಟೆಯ ನಂತರ ಪ್ರತಿಭಟನೆಗೆ ಅವಕಾಶ ನೀಡುವುದಿಲ್ಲ ಎಂದು ದೇವನಹಳ್ಳಿ ಡಿಸಿಪಿ ಸಜಿತ್ ಅವರ ನೇತೃತ್ವದಲ್ಲಿ ಪ್ರತಿಭಟನಾಕಾರರನ್ನ ಪೊಲೀಸರು ಬಂಧಿಸಿದ್ದಾರೆ. ಇದನ್ನ ಖಂಡಿಸಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಇಂದು ಪ್ರತಿಭಟನೆ ನಡೆಸಿದ್ದೇವೆ ಎಂದು ಹೇಳಿದ್ದಾರೆ.
ಕರ್ನಾಟಕ ಅಂತ ಹೇಳಿ ನಾವು ರಚನೆ ಮಾಡಿಕೊಂಡು ಹೋರಾಟವನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ಈ ಹೋರಾಟಕ್ಕೆ ಜನತೆ ಬೆಂಬಲಿಸಬೇಕು. ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಹೇಳಲಿಕ್ಕೆ ಅವರು ನರೇಂದ್ರ ಮೋದಿಯನ್ನು ಬೈತಾರೆ, ಬಿಜೆಪಿ ಅವರು ಸಿದ್ದರಾಮಯ್ಯ ಬೈತಾರೆ. ಆದ್ರೆ ಭೂ ಸುಧಾರಣಾ ಕಾಯ್ದೆ ಬಂದಾಗ ಬಿಜೆಪಿ ಅವರು ಕಾಂಗ್ರೆಸ್ ಅವರು ಇಬ್ಬರು ಒಂದೇ. ಯಾವುದೇ ಒಂದು ನೀತಿ ಬಂದಾಗ ಅದಕ್ಕೆ ಇಬ್ಬರದು ಒಂದು ಓಲೈಕೆ ಇರ್ತಾರೆ. ಕಾರಣ ಏನಪ್ಪಾ ಅಂದ್ರೆ ಈ ಎರಡೂ ರಾಜಕೀಯ ಪಕ್ಷಗಳು ಈ ದೇಶದ ಬಂಡವಾಳಗಾರರ ಪರವಾಗಿ, ಈ ದೇಶದ ಬಂಡವಾಳಗಾರರ ಗುಲಾಮರಾಗಿ ಕೆಲಸ ಮಾಡ್ತಕ್ಕಂಥವರೇ ಕಾಂಗ್ರೆಸ್ ಮತ್ತು ಬಿಜೆಪಿ.
ರೈತ ಮುಖಂಡ ಈಶ್ವರ ರೆಡ್ಡಿ ಮಾತನಾಡಿ, ಸರ್ಕಾರ ಸರ್ವಾಧಿಕಾರಿಯಂತೆ ರೈತರ ಭೂಮಿಯನ್ನ ಬಲವಂತವಾಗಿ ಕಿತ್ತುಕೊಂಡು ಬೀದಿಗೆ ತಳ್ಳುತ್ತಿದೆ. ಅಧಿಕಾರ ಇಲ್ಲದಿದ್ದಾಗ ರೈತರ ಬಗ್ಗೆ ಕಾಳಜಿ ತೋರುವ ನಾಯಕರು ಅಧಿಕಾರ ಹಿಡಿದ ಕೂಡಲೇ ರೈತ ವಿರೋಧಿ ನೀತಿ ಅನುಸರಿಸುತ್ತಿದ್ದಾರೆ ಎಂದು ಅವರು ವಾಗ್ದಾಳಿ ನಡೆಸಿದ್ದಾರೆ.
ಸರ್ಕಾರ ವಿರುದ್ಧ ಘೋಷಣೆ ಮಾಡಿ ಹೊರಟಂತ ಸಂದರ್ಭಗಳಲ್ಲಿ ರಾತ್ರಿ ಏಳು ಗಂಟೆ ಸಮಯದಲ್ಲಿ ಏಕಾಏಕಿಯಾಗಿ ಸಿದ್ದರಾಮಯ್ಯನವರು ಪೊಲೀಸ್ ಅವರನ್ನ ಬಿಟ್ಟು ರೈತರನ್ನ, ಸಂಯುಕ್ತ ಹೋರಾಟ ಮುಖಂಡರನ್ನ ಎಳೆದಾಡಿ ಬಸ್ಸುಗಳಲ್ಲಿ ಹಾಕೊಂಡು ಅವರನ್ನ ಬಂಧಿಸಿದ್ದಾರೆ. ಇದಕ್ಕೆ ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯನವರಿಗೆ. ರಾಜ್ಯ ಮುಖ್ಯಮಂತ್ರಿ ಅವರೇ, ಕೊಟ್ಟ ಮಾತಿಗೆ ತಪ್ಪತಕ್ಕಂತವ್ರು ನೀವು. ನೀವು ವಿರೋಧ ಪಕ್ಷದಲ್ಲಿದ್ದಾಗ ಆ ಭಾಗಕ್ಕೆ ಬಂದು ನಾವು ವಿರೋಧ ಪಕ್ಷದಲ್ಲಿದ್ದೀವಿ, ನಮ್ಮನ್ನೇನಾದ್ರೂ ಅಧಿಕಾರಕ್ಕೆ ತಂದ್ರೆ ನಾವು ತಕ್ಷಣ ಈ ಭೂಮಿಯನ್ನ ಬಿಟ್ಟುಕೊಡ್ತೀವಿ ಅಂತಕ್ಕಂತ ಮಾತನ್ನ ಆ ಚನ್ನರಾಯಪಟ್ಟಣದ ಸಾಮಾನ್ಯ ರೈತರಿಗೆ ಮಾತು ಕೊಟ್ಟಿರ್ತಕ್ಕಂಥವ್ರು ನೀವು. ಇವತ್ತು ಅಧಿಕಾರದಲ್ಲಿ ಕೂತಿದ್ದು ನೀವು ದರ್ಬಾಳಿಕೆ ನಡೆಸಿ ರೈತರನ್ನ ಬಂಧಿಸಿ ಒಳಗಡೆ ಹಾಕಿರ್ತಕ್ಕಂಥವ್ರು. ಇವತ್ತು ನೀವು ಯಾವ ಮಾತಲ್ಲಿ ಇಟ್ಕೊಂಡು ಈ ಮಾತನ್ನ ಮಾತಾಡ್ತೀರಾ?
ಈ ಸಂದರ್ಭದಲ್ಲಿ ಸಂಯುಕ್ತ ಸಮಿತಿಯ ಮುಖಂಡರಾದ ಡಿಟಿ ಮುನಿಸ್ವಾಮಿ, ನಾಗರಾಜು, ಅಶ್ವತ್ಥಪ್ಪ, ಜಿ ಕೃಷ್ಣಪ್ಪ, ಗೋವಿಂದರೆಡ್ಡಿ, ರಾಮಾಂಜಿ, ಶ್ರೀನಿವಾಸ ರೆಡ್ಡಿ, ಸೋಮಶೇಖರ್ ಇನ್ನು ಮುಂತಾದವರು ಪ್ರಮುಖರು ಉಪಸ್ಥಿತರಿದ್ದರು.
ಇಡೀ ರಾಜ್ಯದಲ್ಲಿ ರೈತರ ಭೂಮಿಯನ್ನ ಸರ್ಕಾರ ಏನು ತೆಗೆದುಕೊಳ್ಳುತ್ತೆ, ಯಾವುದೇ ಕಾರಣಕ್ಕೂ ಭೂಮಿಯನ್ನು ಕೊಡಬಾರದು. ಅದು ಮುಂದಿನ ದಿನಗಳಲ್ಲಿ.
ದೊಡ್ಡ ಮಟ್ಟದ ಹೋರಾಟಗಳನ್ನ, ರೂಪುರೇಷೆಗಳನ್ನ ಮಾಡ್ತಕ್ಕಂಥದ್ದು ನಾವು ಸಂಯುಕ್ತ ಕರ್ನಾಟಕದ ಹೋರಾಟದ ನಾಯಕತ್ವ ವಹಿಸುತ್ತೆ. Bagepalli ತಾಲೂಕಿನಲ್ಲಿ ಕಾಂಗ್ರೆಸ್, ಬಿಜೆಪಿ ಎಲ್ಲ ಒಂದೇ ಪಕ್ಷಗಳಾಗಿ ಇವತ್ತು ಕೆಲಸ ಮಾಡ್ತಿದೆ. ಆ ರೈತರನ್ನ ಒಕ್ಕಲೆಬ್ಬಿಸಕ್ಕೆ ಬಂದರೆ ಕೆಂಬಾವುಟ ಹಸಿರು ನೀನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಡುವ ಮುಖಾಂತರವಾಗಿ ಈ ಪ್ರತಿಭಟನೆಯನ್ನು ನಡೆಸಿದ್ದೀವಿ.
ಮಾದಕ ವಸ್ತುಗಳ ಸೇವನೆ ಹಾಗೂ ಮಾದಕ ವಸ್ತುಗಳ ಮಾರಾಟ ಕಾನೂನು ಬಾಹಿರ ಮತ್ತು ಅಪರಾಧವಾಗಿದ್ದು, ವಿದ್ಯಾರ್ಥಿಗಳು ಈ ದುಶ್ಚಟಗಳಿಂದ ದೂರವಿದ್ದು ತಮ್ಮ ಉತ್ತಮ ಭವಿಷ್ಯವನ್ನ ರೂಪಿಸಿಕೊಳ್ಳಬೇಕು ಎಂದು Chintamani ಯ ಉಪವಿಭಾಗದ ಡಿವೈಎಸ್ಪಿ ಆದಂತಹ ಮುರಳೀಧರ್ ಅವರು ಹೇಳಿದ್ದಾರೆ. Chintamani ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ Chikkaballapur ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಸೇವನೆ ಹಾಗೂ ಮಾದಕ ವಸ್ತುಗಳ ಅಕ್ರಮ ಸಾಗಾಣಿಕಾ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು Chintamani ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಮತ್ತಿತರರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಿವೈಎಸ್ಪಿ ಮುರಳೀಧರ್ ಮಾತನಾಡಿ, ಸಮಾಜದಲ್ಲಿ ಮಾದಕ ವಸ್ತುಗಳ ಬಳಕೆ ಮತ್ತು ಅಕ್ರಮ ಸಾಗಾಟ ತಡೆಗಟ್ಟುವಲ್ಲಿ ಪೊಲೀಸ್ ಇಲಾಖೆಯ ಜೊತೆಗೆ ಸಾರ್ವಜನಿಕರು, ಪೋಷಕರು ಸೇರಿದಂತೆ ಇಂದಿನ ಯುವ ಜನತೆಯ ಸಹಕಾರವೂ ಅತ್ಯವಶ್ಯಕವಾಗಿದೆ. ಯುವಕರು ಭವಿಷ್ಯತ್ತಿನ ಉತ್ತಮ ಪ್ರಜೆಗಳಾಗಲು ಹಾಗೂ ಉತ್ತಮ ಸಮಾಜ ನಿರ್ಮಿಸಲು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನ ಹರಿಸಬೇಕು. ಯಾವುದೇ ಕಾರಣಕ್ಕೂ ಮಾದಕ ವಸ್ತುಗಳ ವ್ಯಸನಿಗಳು ಆಗಬಾರದು. ಕುಟುಂಬದ ಮೇಲೆ ಗಂಭೀರ ಪರಿಣಾಮ ಬೀರುವುದರಿಂದ ಮಾದಕ ವಸ್ತುಗಳಿಂದ ಅತ್ಯಂತ ಜಾಗೃತರಾಗಿರಬೇಕು. ಸ್ವಾಸ್ಥ್ಯ ಸಮಾಜವನ್ನ, ಆರೋಗ್ಯವಂತ ಜೀವನವನ್ನ ನಡೆಸಬೇಕು ಎಂದರು.
ಯಾವ ಡಾಕ್ಟ್ರು, ಯಾವ ಕ್ಯಾಸ್ಟ್ ಡಾಕ್ಟ್ರು ಅದು ಟ್ರೀಟ್ ಮಾಡ್ಬೇಕಂತ ನೋಡ್ತಾ ಹೋದ್ರೆ ಯಾರು ಬದುಕಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ನಾವು ಸೆಲ್ಫ್ ಕ್ರಿಯೇಟೆಡ್ ಅಂತ ಹೇಳಿ ನೀವೆಲ್ಲರೂ ಮನ್ಸು ಮಾಡಿ, ಕ್ಯಾಸ್ಟ್ ಇಲ್ಲ, ಜೆಂಡರ್ ಮಾತ್ರ ಇದೆ, ಒಂದು ಮೇಲ್ ಅಂಡ್ ಫಿಮೇಲ್. ಇದು ಮಾತ್ರ ದಯವಿಟ್ಟು ನೀವು ಫ್ಯೂಚರಲ್ಲಿ ಇದನ್ನ ಅಳವಡಿಸ್ಕೊಂಡು ನಾವು ಕ್ಯಾಸ್ಲೆಸ್ ಸೊಸೈಟಿಯನ್ನು ಏರ್ಪಾಡು ಮಾಡಬೇಕಾಗ್ತದೆ. ತಂದೆ ತಾಯಿಯವ್ರನ್ನ ಯಾರು ರೆಸ್ಪೆಕ್ಟ್ ಕೊಡ್ತಾರೋ ಡೆಫಿನೆಟ್ ಆಗಿ ಫ್ಯೂಚರಲ್ಲಿ ಅವರೇ ಉದ್ಧಾರ ಆಗೋದು. ಯಾಕಂದ್ರೆ ನೀವು ತಾಯಿ ಗರ್ಭದಲ್ಲಿದ್ದಾಗ ನಿಮಗೋಸ್ಕರ ಎಷ್ಟೋ ಸ್ಯಾಕ್ರಿಫೈಸ್ ಮಾಡ್ತಾರೆ. ಐಸ್ ಕ್ರೀಮ್ ತಿಂದ್ರೆ ನಿಮಗೆ ಕೋಲ್ಡ್ ಆಗುತ್ತೆ ಅಂತ ಐಸ್ ಕ್ರೀಮ್ ಸ್ಯಾಕ್ರಿಫೈಸ್ ಮಾಡ್ತಾರೆ. ಇವೆಲ್ಲ ಮರೆತು ಬಿಟ್ಟು ಮತ್ತೆ ನೀವು ನಡೆಯೋದಕ್ಕೆ, ನಡೆಸೋದಕ್ಕೆ, ನೀವು ಯಾವ ಸ್ಕೂಲ್ ಸೇರಬೇಕು, ಯಾವ ಡ್ರೆಸ್ ಹಾಕಬೇಕು, ಅಯ್ಯೋ ನನ್ನ ಮಗು ಇನ್ನೂ ಬಂದಿಲ್ಲ ಸ್ಕೂಲಿಂದ ಅಂತ ನೀವು ಬರೋವರೆಗೂ ಸುಮಾರು ತಾಯಂದಿರು ಊಟನೂ ಮಾಡಲ್ಲ.
ಈ ಕಾರ್ಯಕ್ರಮದಲ್ಲಿ ಮಾದಕ ವಸ್ತುಗಳ ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಕಾಲೇಜಿನ ವಿದ್ಯಾರ್ಥಿಗಳು ನಾಟಕದ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮಕ್ಕೂ ಮೊದಲು ಕಾಲೇಜು ವಿದ್ಯಾರ್ಥಿಗಳು ನಗರದ ಪ್ರಮುಖ ಬೀದಿಗಳಲ್ಲಿ ಜಾಥಾ ಮೂಲಕ ಸಂಚರಿಸಿ ಮಾದಕ ವಸ್ತುಗಳ ಸೇವನೆಯಿಂದ ಆಗುವ ತೊಂದರೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ Chintamani ನಗರ ಠಾಣೆಯ ಸಿಪಿಐ ಶಿವಕುಮಾರ್, ಗ್ರಾಮಾಂತರ ಠಾಣೆಯ ಸಿಪಿಐ ಶಿವರಾಜ್, ಜಿಲ್ಲಾ ಮಾನಸಿಕ ಕಾರ್ಯಕ್ರಮದ ಡಾಕ್ಟರ್ ಹೇಮಂತ್ ಕುಮಾರ್ ಸೇರಿದಂತೆ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳು, ಪೊಲೀಸ್ ಸಿಬ್ಬಂದಿ, ವಿದ್ಯಾರ್ಥಿಗಳು ಹಾಜರಿದ್ದರು. ವಿಶ್ವ ಮಾದಕ ದ್ರವ್ಯ ವಿರೋಧಿ ದಿನವನ್ನ ಪಟ್ಟಣದ ಶಾಲೆಗಳು ಮತ್ತು ಪಿಎಂಶ್ರೀ ಶಾಲೆಯ ವತಿಯಿಂದ ಪ್ರಮುಖ ಬೀದಿಗಳಲ್ಲಿ ರ್ಯಾಲಿಯನ್ನ ನಡೆಸುವ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿದ್ದಾರೆ. ಈ ರ್ಯಾಲಿಯಲ್ಲಿ ಮುನ್ನೂರಕ್ಕೂ ಅಧಿಕ ಜನ ಭಾಗವಹಿಸಿದ್ರು. ಈ ಒಂದು ರ್ಯಾಲಿಗೆ ಆರಕ್ಷಕ ನಿರೀಕ್ಷಕರಾದಂತಹ ಪ್ರಶಾಂತ್ ವರ್ಣಿ ಅವರು ಚಾಲನೆ ನೀಡಿದ್ದಾರೆ. ಯುವಜನರಲ್ಲಿ ಹೆಚ್ಚುತ್ತಿರುವ ಮಾದಕ ವ್ಯಸನದ ಪಿಡುಗಿನ ಬಗ್ಗೆ ಜಾಗೃತಿ ಮೂಡಿಸಲು ಆಯೋಜಿಸಲಾದ ರ್ಯಾಲಿಗೆ ಆರಕ್ಷಕ ನಿರೀಕ್ಷಕ ಪ್ರಶಾಂತ್ ವರ್ಣಿ ಚಾಲನೆ ನೀಡಿದ್ದಾರೆ. ಆನಂತರ ಮಾತನಾಡಿದ ಅವರು, ಮಾದಕ ವಸ್ತುಗಳು ಯುವಜನರಿಗೆ ಮಾರಕವಾಗಿ ಪರಿಣಮಿಸಿದ್ದು, ದುಶ್ಚಟದಿಂದ ದೂರವಾದರೆ ಮಾತ್ರ ಸದೃಢ ಸಮಾಜ ನಿರ್ಮಾಣ ಸಾಧ್ಯ ಎಂದು ಹೇಳಿದ್ದಾರೆ. ಮಾದಕ ವಸ್ತು ಬಳಕೆಯಿಂದ ಆರೋಗ್ಯದ ಮೇಲೆ ಅನೇಕ ದುಷ್ಪರಿಣಾಮ ಬೀರುತ್ತಿವೆ. ಮೆದುಳು, ಹೃದಯ, ಶ್ವಾಸಕೋಶ ಮತ್ತು ಯಕೃತ್ತಿನಂತಹ ಪ್ರಮುಖ ಅಂಗಾಂಗಗಳಿಗೆ ಹಾನಿಯಾಗುತ್ತದೆ. ರೋಗ ನಿರೋಧಕ ಶಕ್ತಿ ಕುಂಠಿತಗೊಂಡು ಸೋಂಕುಗಳಿಗೆ ತುತ್ತಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ ಎಂದರು. ಸಮಾಜದ ಸ್ವಾಸ್ಥ್ಯ ಕಾಪಾಡುವ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನ ಮೇಲೆ ಇದೆ. ಮಾದಕ ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕೆ ಎಲ್ಲರೂ ಪಣ ತೊಡಬೇಕು. ಪ್ರತಿಯೊಬ್ಬರೂ ಕಾನೂನು ಪಾಲಿಸುವ ಮೂಲಕ ಸಮಾಜದ ಸ್ವಾಸ್ಥ್ಯ ಕಾಪಾಡಬೇಕು. ಸಾಮಾಜಿಕ ಮಾಧ್ಯಮ ಹಾಗೂ ಜಾಲತಾಣಗಳ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಎಂದು ಅಗತ್ಯ ಮಾಹಿತಿಯನ್ನ ತಿಳಿಸಿದ್ದಾರೆ. ಪಿಎಂಶ್ರೀ ಶಾಲೆಯ ಶಿಕ್ಷಕ ಮಂಜುನಾಥ್ ಮಾತನಾಡಿ, ಯುವಶಕ್ತಿ ಈ ದೇಶದ ಬಹುದೊಡ್ಡ ಆಸ್ತಿ. ಆ ಆಸ್ತಿಯನ್ನ ಜೋಪಾನದಿಂದ ಕಾಪಾಡಬೇಕಾದ ಜವಾಬ್ದಾರಿ ಎಲ್ಲರ ಮೇಲಿದೆ. ಯುವಕರು ಉತ್ತಮ ಹವ್ಯಾಸಗಳನ್ನು ರೂಢಿಸಿಕೊಂಡು ಉತ್ತಮ ಜೀವನ ರೂಪಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ದುರುಪಯೋಗ ಮತ್ತು ಅಕ್ರಮ ಸಾಗಾಣಿಕೆ ವಿರುದ್ಧದ ದಿನದ ಅಂಗವಾಗಿ ಶಾಲಾ ಮಕ್ಕಳು ಸಹಿ ಅಭಿಯಾನದಲ್ಲಿ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಶಿಕ್ಷಕರು, ಶಾಲಾ ಮಕ್ಕಳು ಹಾಗೂ ಪೊಲೀಸ್ ಸಿಬ್ಬಂದಿ ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.